ಇಡುವಂತ ಕೆಲಸ ಆಗ್ತಾ ಇದೆ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚಲ್ಲಾಟವಾಡ್ತಿದ್ಯಾ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚಲ್ಲಾಟವಾಡ್ತಿದ್ಯಾ ಮ್ಯಾನೇಜ್ಮೆಂಟ್? 5-6 ವರ್ಷಗಳಲ್ಲಿ ಹಲವು ಬಾರಿ ಜಾಗವನ್ನ ಬದಲಾಯಿಸಿ ಎಡವಟ್ಟು ಮಾಡಿದ್ದಾರೆ. ಹುಬ್ಬಳ್ಳಿಯ ಸುಕೃತಿ ವಿಜ್ಞಾನ ಪದವಿ ಕಾಲೇಜು ವಿರುದ್ಧ ಇದೀಗ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಆಡಳಿತ ಮಂಡಳಿಯ ಮಂಗನಾಟಕ್ಕೆ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರಗೊಂಡಿದೆ. ನೋಡಿ, ಸರ್ಕಾರಿ ಶುಲ್ಕಕ್ಕಿಂತ ಹೆಚ್ಚಿನ ಶುಲ್ಕವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಸ್ಮಶಾನದಂತ ಜಾಗದಲ್ಲಿ ಕ್ಲಾಸ್ ರೂಮ್ಗಳಿದೆ. ಸುಕೃತಿ Education ಸೊಸೈಟಿಯಿಂದ ನೂರಾರು ವಿದ್ಯಾರ್ಥಿಗಳಿಗೆ ಸಂಕಷ್ಟ ಎದುರಾಗಿದೆ. ಮುಂಚೆ ಹುಬ್ಬಳ್ಳಿಯ ಶಿರೂರು ಪಾರ್ಕ್ ಮುಖ್ಯ ರಸ್ತೆಯಲ್ಲಿ ಕಾಲೇಜ್ ಇರುತ್ತೆ. ಏಕಾಏಕಿ ಸ್ಥಳಾಂತರ ಮಾಡ್ತಾರೆ. ಅದರ ಜೊತೆಗೆ ಅವಧಿಗೂ ಮುನ್ನವೇ ಫೀಸ್ ಕಟ್ಟಿ ಅಂತ ದುಂಬಾಲು ಬಿದ್ದಿದಾರಂತೆ. ಇದರಿಂದ ರೊಚ್ಚಿಗೆದ್ದಂತ ವಿದ್ಯಾರ್ಥಿಗಳು ನಮಗೆ ನಿಮ್ಮ ಸವಾಸನೆ ಬೇಡ, TC ಕೊಟ್ಟುಬಿಡಿ ಅಂತ ಮನವಿ ಮಾಡ್ತಾ ಇದ್ದಾರೆ. ಆದ್ರೆ TC ಕೇಳಿದ್ರು ಕೊಡ್ತಾ ಇಲ್ಲ ಕಾಲೇಜ್ನ ಮ್ಯಾನೇಜ್ಮೆಂಟ್. ಈಗ ಕಾಲೇಜ್ನ ವಿರುದ್ಧ ವಿದ್ಯಾರ್ಥಿಗಳು, ಪೋಷಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
Then we should pay the fees also for the next sem.
ಅಲ್ಲ, ನಾನು ಹೇಳ್ದ, we start processing from tomorrow.
That only you meant, sir.
Sir, process ನಿಮ್ಗೆ ಡೇಟ್ ಹಾಕಿ ನಿಮ್ಗೆ ನಾಳೆ ಕೊಡು it is ಅಂತ ಹೇಳಕ್ ಬರಲ್ಲ.
Sir, sir.
ನಿಮ್ಗೆ ವಿತ್ ಇನ್ the date of ಆ ಪ್ರೊಸೆಸ್ ಆಗೋದ್ರೊಳಗೆ ಮಾಡ್ಕೊಡ್ತೀವಿ.
Sir, one thing, sir. This is not today we are coming here. We are coming here from one week, sir. Yesterday also we stood for 4 hours without food in rain.
Sir, ಇದು ಯಾಕೆ ಇಶ್ಯೂ ಆಗಿದೆ ಅಂತ ಹೇಳ್ತೀವಿ.
And the roads are also not good. Yes, sir.
ಇಲ್ಲಿ ಪ್ರಿನ್ಸಿಪಲ್ ಆ ಕಾಲೇಜ್ಗೆ, ಆ ಕಾಲೇಜ್ ಪ್ರಿನ್ಸಿಪಲ್ ಇಲ್ಲಿ ಬಂದಿದ್ದಕ್ಕೋಸ್ಕರ ಇದು ಇಶ್ಯೂ ಬಂದಿದೆ ಅಷ್ಟೇ.
Sir, to students it doesn't matter which principal is where.
But that is not matter. ಅದಕ್ಕೋಸ್ಕರ ಏನಂದ್ರೆ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಈ ರೀತಿ ಒಂದು ರೂಲ್ ಇದೆ.
ನಾವು ಅಲ್ಲಿ ಎಕ್ಸಾಮ್ ಅಲ್ಲಿ ಅಡ್ಮಿಷನ್ ಅಲ್ಲಿ ಮಾಡಿದ್ವಿ ಸರ್. ಅಲ್ಲಿಂದ ಇಲ್ಲಿ ತಂದಿದ್ದ ನಮ್ಗೆ ಗೊತ್ತೇ ಇಲ್ಲ. ಈ ದಾರಿ ಹೆಣ್ಮಕ್ಳು ಕಳಿಸೋ ದಾರಿಯನ್ನು ಅಲ್ಲ. ಇಲ್ಲಿ ನೋಡ್ರಿ, ಒಂದು ಕ್ಯಾಮ್ರಾ ಇಲ್ಲ, ಒಂದು ಏನಿಲ್ಲ. ನಾಳೆ ಏನಾನ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ಬೇಕು ನಾವು? ಯಾರು ಕೇಳಬೇಕು? ಈಗ ನಾವು ಬಂದ್ವಿ, ಸೈನ್ ಪಾಲಕರು ಬಂದ್ರೆ ಸೈನ್ ಮಾಡ್ತೀನಿ ಅಂತಂದ್ರೆ ಸೈನ್ ಮಾಡ್ತಾ ಇಲ್ಲ ಅವ್ರು. ಹೊರಗೆ ಹಾಕ್ತೀನಿ ನಿನಗೆ ಎಳೆದು ವಾಚ್ಮೆನ್ ಹೊರಗೆ ಕರೆಸ್ತಾ ಇರ್ತಾರೆ, ಹೊರಗೆ ಎಳ್ಕೊಂಡು ಹೊರಗೆ ಹೋಗಿರಿ ಅಂಥೇಳಿ. ನಾವು ಸೈನ್ ಮಾಡತ್ತಿಲ್ಲ ಅವರು.
ನಮಗೆ ಅಂದರೆ ಇಲ್ಲಿಗೆ ಈ ಕಾಲೇಜ್ ಬೇಡ ನಮ್ಮ ಮಕ್ಕಳಿಗೆ, ನಾವು ಎಲ್ಲಾರು ಹಚ್ಕೊತೀವಿ. ನಾವು ನಮ್ಗೆ ಎಲ್ಲಿ ಇಷ್ಟ ಐತೆ ಅಲ್ಲಿ ನಾವು ಹಚ್ಕೊತೀವಿ, ಇಲ್ಲಿ ಹಚ್ಚಂಗಿಲ್ಲ. ಇದು ಮಕ್ಕಳು ಹೆಣ್ಮಕ್ಳು ಇದು ಕಳ್ಸೋ ದಾರಿನೇ ಅಲ್ಲ ಅದು, ನಾವು ಕಳ್ಸಂಗಿಲ್ಲ ಇಲ್ಲಿ. ಹಾಂ, ನಾವು ಏನು ಮೊದ್ಲು ಇತ್ತಲ್ಲ ಅದೇ ಬೇಕಾದ್ರೆ ಡೋರ್ ತೆಗಿಲಿ, ನಾವು ಅಲ್ಲೇ ಹಚ್ತೀವಿ. ಹಾಂ, ಅಲ್ಲೇ ಕಳಿಸ್ತೀವಿ.
ನಾವು ಇದು BCom ಕಲಿಯತ್ತೇವಣ್ಣ ಸುಕೃತಿ ಕಾಲೇಜ್ನಾಗ, ಫಿಫ್ತ್ ಸೆಮ್ ಅದೇವಣ್ಣ ಈಗ. ಸೊ ನಾವು ನಮ್ಮ ಕಡೆ ಅಂತ ನಮ್ಮ ರೈಟ್ಸ್ ತೊಗೊಂಡು ನಾವು ಬೇರೆ ಕಾಲೇಜಿಗೆ ಹೊಂಟಿದ್ವಿ ಕಲೀಲಿಕ್ಕೆ ಅಂತಂದು. ಸೊ ಮೇಡಮ್ ಏನು ಅನ್ನತ್ತಾರ, ನಮ್ಮ ಕೈಯಾಗ TC ಕೊಡೋಕೆ ಆಗೋಂಗಿಲ್ಲ, ನೀವೇನು ಮಾಡ್ಕೋತೀರಿ ಮಾಡ್ಕೋರಿ, ನೀವು ಇದ್ರಲಿಂತ್ರ ಹೋಗಿ ಕೆವಡಿಂತ್ರ ರಿಜಿಸ್ಟ್ರಾರ್ಲಿಂತ್ರ ಇದು ತೊಗೊಂಬಂದ್ರು ನಾವು ಏನು ಮಾಡೋಂಗಿಲ್ಲ. ಅವ್ರ ಮೊನ್ನೆ ಮತ್ತು ನಮಗೆ ನಾವು ನಮ್ಮ ಕಡೆಯಿಂದ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಕೆ ಹೋದ್ರು ಅವ್ರು ನಮಗೆ ರೆಸ್ಪೆಕ್ಟ್ ಕೊಡಾತಿಲ್ಲ. ಯಾರೋ ಪೇರೆಂಟ್ಸ್ ಹೋದರು ಪೇರೆಂಟ್ಸಿಗೆ ಕಿಮ್ಮತ್ತು ಕೊಡಾತಿಲ್ಲ. ನಮ್ಗೆ ಇಲ್ಲಿ ಮಾತಾಡೋಕೆ ಹೋಗ್ಬಿಡ್ರಿ, ನೀವು ನಿಮ್ಮ ಕ್ಯಾಬಿನ್ ಬಿಟ್ಟು ಹೊರಗೆ ಹೋಗ್ರಿ, ನಮ್ಮ ಕಡೆ ಎಲ್ಲ ರೆಕಾರ್ಡಿಂಗ್ಸ್ ಅದಾವಣ್ಣ, ನಮ್ಮ ಕಡೆಯಿಂದ ನಿಮ್ಗೆ ರೆಕಾರ್ಡಿಂಗ್ಸು ಕೊಡ್ತೇವೆಲ್ಲ. ಆದರೂ ನಾವು ಎಷ್ಟೋ ನಮ್ಮ ಕಡೆಯಿಂದ ಇದು ಮಾಡೋಕೆ ಹೋದ್ರು ಅವ್ರು ನಮಗೆ ಕಿಮ್ಮತ್ತು ಕೊಡಾತಿಲ್ಲ ಅಣ್ಣ. ಈಗ.
ಕಾಲೇಜ ಚೇಂಜ್ ಮಾಡಿಸೋದಿತ್ತು ರೀ. ಚೇಂಜ್ ಮಾಡೋ ಟೈಮ್ದಾಗ ಯಾರಿಗೂ ಇಂಟಿಮೇಷನು ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಹಾಂ, ಪ್ಲಸ್ ಕಾಲೇಜ್ ಚೇಂಜ್ ಮಾಡ್ಬೇಕಾರೆ ಒಂದು ಪರ್ಮಿಷನರ ಕೇಳ್ಬೇಕು, ಪೇರೆಂಟ್ಸಿಗೆ ಇಂಟಿಮೇಟ್ ಮಾಡ್ಬೇಕು, ಮಾಡಿಲ್ಲ. ಈ ಕಾಲೇಜ್ದಾಗ ಬಂದು ಅಡ್ಮಿಷನ್ ಇದು ಎಕ್ಸಾಮ್ ಬರ್ಸಾರ ರೀ. ಎಕ್ಸಾಮ್ ಬರೆಸಿ ಎಲ್ಲ ಆಗೈತಿ. ಆದ್ರೆ ಈ ರೋಡಿಂದ ವಸ್ತುವರೆಗೂ ನಮಗೆ ಗೊತ್ತಿಲ್ಲ. ರೋಡ್ ಫುಲ್ ತೆಗ್ಗು ಬಿದ್ದು ಎಲ್ಲ ಹಾಳಾಗಿ ಹೋಗೈತಿ. ಅಂಥದ್ದು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಅಡ್ಡಾಡ್ಬೇಕ್ರಿ ಇಲ್ಲಿ. ಒಂದು ಕ್ಯಾಮ್ರಾ ಫೆಸಿಲಿಟೀಸ್ ಇಲ್ಲ, ಏನಿಲ್ಲ. ಹಾಂ, ಪ್ಲಸ್ ಇನ್ನೊಂದು ರೀ ಏನು ಹೇಳ್ಬೇಕಂದ್ರೆ students ಗೆ ಇರ್ತೈತೆ ರೀ ಎಲ್ಲ ಕಲಿಬೇಕು ಮಾಡ್ಬೇಕು ಅನ್ನೋದು. ಅವ್ರ ಸ್ಟೂಡೆಂಟ್
ಮಲ್ಲಿಕ್ ನದಾಫ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಲ್ಲಿಕ್, ಈಗ ಕಾಲೇಜಿಗೆ ಅಡ್ಮಿಷನ್ ಮಾಡಬೇಕು ಅಂತಂದ್ರೆ ಕಾಲೇಜ್ನ ಎನ್ವೈರ್ನಮೆಂಟ್ ಕೂಡ ಪೋಷಕರಿಗೆ ಇಷ್ಟ ಆಗಬೇಕು, ಅದೆಲ್ಲ ನೋಡೇನೆ ಅವರು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ತಾರೆ. ಯಾಕೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚಲ್ಲಾಟ ಆಡ್ತಾ ಇದ್ದಾರೆ ಇವರು ಅಂತ?
ಹಂಗೆ ಈಗ ಅವ್ರ ಚೇಂಜ್ ಆಫ್ ಕಾಲೇಜ್ ಕೇಳಿದ್ರೆ ಕೊಡಂಗಿಲ್ಲ, ಮಾಡಂಗಿಲ್ಲ. KODಗೆ ಹೋಗಿ ಕಂಪ್ಲೇಂಟ್ ಮಾಡ್ತೀರಿ ಮಾಡುವರಿ ಅಂತವ್ರು. KODಗೆ ಹೋಗಿ ಕಂಪ್ಲೇಂಟ್ ಮಾಡಿ ಬಂದಿದ್ದು ಆಗೈತೆ ರೀ. ಆದ್ರೆ ಅದರಿಂದ ಈಗ ಅವ್ರ ಏನು ರೆಸ್ಪಾನ್ಸೇ ಮಾಡತ್ತಿಲ್ಲ ರೀ. ಅದ್ರ ಸಂಬಂಧ students ಗೆ ಲೈಫಿಗೆ ಭಾಳ ಪರಿಣಾಮ ಆಕೈತಿ. ಪ್ಲಸ್ ಕ್ಲಾಸಸ್ ನಡೆಯಂಗಿಲ್ಲ, ಏನಿಲ್ಲ. ಕ್ಲಾಸ್ ಒಬ್ರು ತೊಗೊಳಲ್ಲ ಇನ್ನೊಬ್ರು ತೊಗೊಳತ್ತಾರಂತ ನಂಗೆ ಸ್ಟೂಡೆಂಟ್ ನಮ್ಮ ತಮ್ಮ ಹೇಳಿದ್ದದು. ಈಗ ಅದೇ ಸರ್.
ಗಳನ್ನ ಇವರು ಪಾಠ ಮಾಡುದಿಲ್ಲ. ಅದನ್ನು ಕೂಡ ಬೇರೆ ಒಂದು ಖಾಸಗಿ ಏನು ಶಿಕ್ಷಣ ಸಂಸ್ಥೆಗಳಿದೆ, ಟ್ಯೂಷನ್ ರೀತಿ ಹೇಳುವ ಸಂಸ್ಥೆಗಳನ್ನ ಅವುಗಳಿಗೆ ಕೂಡ ಒಡಂಬಡಿಕೆ ಮಾಡಿಕೊಂಡು ಅಲ್ಲಿಯೂ ಕೂಡ ಫೀಸ್ ತುಂಬಿಸಿದ್ದಾರೆ ಅನ್ನುವ ಆರೋಪವನ್ನು ಕೇಳಿ ಬಂದಿರುವಂತದ್ದು. ಒಟ್ಟಾರೆ ಹೇಳ್ಬೇಕಂತಂದ್ರೆ ಏಕಾಏಕಿಯಾಗಿ ತಾವು ಇರ್ತಕ್ಕಂಥ ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಇವರು ಕಾಲೇಜನ್ನ ಶಿಫ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ TC ಅನ್ನು ಕೊಡದೆ ವಿದ್ಯಾರ್ಥಿಗಳನ್ನೇ ಸತಾಯಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಏನು ಕಾಲೇಜ್ಗಳಲ್ಲಿ ಯಾವ ಪಾಠವನ್ನು ಇವರು ಮಾಡ್ಬೇಕಿತ್ತು ಅದನ್ನ ಮಾಡದೆ ಮಂಗನಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. Prabhu.
Okay, thank you Malik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.